ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕಥೆಗಳ ಮೂಲಕ ಎಲ್ಲರ ಬಾಳಿನ ಬೆಳಕನ್ನು ಹಸನುಗೊಳಿಸಲು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಒಂದು ಘಟನೆಯನ್ನು ವಿವರಿಸಲು, ನನಗಾದ ಅನುಭವವನ್ನು ಹೇಳಲು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ನಾನು ಬೆಳಗ್ಗೆ ಒಂದು ಬ್ಯಾನರನ್ನು ನೋಡಿದೆ ಸ್ನೇಹಿತರೆ. ಆ ಬ್ಯಾನರಲ್ಲಿ CP Yogeshwar ಅವರು ಮತ್ತು ಅದರ ಕೆಳಗಡೆ ಒಂದೆರಡು ಸಾಲುಗಳನ್ನು ಬರೆದಿತ್ತು ಸ್ನೇಹಿತರೆ. ಅದು ಯಾವ ಸಾಲಂದರೆ ಕೃತಜ್ಞತಾ ಸಮಾರಂಭ. ನನಗೆ ಆಗಲೇ ಯೋಚನೆ ಮಾಡಲು ಶುರು ಮಾಡಿದೆ, ಏನಿದು ಕೃತಜ್ಞತಾ ಸಮಾರಂಭ, ಯಾವ ಥರ ಇದು, ಯಾರಿಗೆ ಕೃತಜ್ಞತೆಯನ್ನು ಹೇಳ್ತಿದ್ದಾರೆ ಇವರು ಪೋಸ್ಟರ್ಗಳ ಮುಖಾಂತರ ಅಂತ ನೋಡಿದ್ರೆ, ಇದು ರಾಜಕೀಯ ಕೃತಜ್ಞತಾ ಸಮಾರಂಭ ಸ್ನೇಹಿತರೆ. ಇದು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಹದೇಶ್ವರ ನಗರದ ಒಂದು ವಿಶಾಲವಾದ ಜಾಗದಲ್ಲಿ ಈ ಸಮಾರಂಭವನ್ನು ಏರ್ಪಡಿಸಲಾಗಿದೆ ಸ್ನೇಹಿತರೆ. ಏನು ವಿಶೇಷವೆಂದರೆ, ನಿಮಗೆ ಗೊತ್ತಿರುವ ಹಾಗೆ, ಮೇಲೆ ಹೇಳಿರುವ ಹಾಗೆ, ಇದು ಕೃತಜ್ಞತಾ ಸಮಾರಂಭ. CP Yogeshwar ಅವರು ಚನ್ನಪಟ್ಟಣದಲ್ಲಿ ರಾಜಕೀಯವಾಗಿ ಗೆದ್ದು ಪ್ರಗತಿಯನ್ನು ಗಳಿಸಿದ್ದಾರೆ ಸ್ನೇಹಿತರೆ. ಯಾರು ಈ ಪ್ರಗತಿಗೆ ಕಾರಣರಾಗಿದ್ದಾರೋ ಆ ಪಕ್ಷವನ್ನು ಮತ್ತು ಅಲ್ಲಿರುವಂತಹ ಪ್ರಮುಖ ವ್ಯಕ್ತಿಗಳನ್ನು ಅಭಿನಂದಿಸಬೇಕು, ಅವರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತ ಈ ಸಮಾರಂಭವನ್ನು ಏರ್ಪಡಿಸಲಾಗಿದೆ ಸ್ನೇಹಿತರೆ. ಎಲ್ಲರಿಗೂ ಗೊತ್ತಿರುವ ಪ್ರಕಾರ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಅದರ ಮುಖಾಂತರ ಅವರು ಟಿಕೆಟನ್ನು ಪಡೆದು, ಅದರಿಂದ ಬೆಂಬಲವನ್ನು ಪಡೆದು ನಂತರ ಚನ್ನಪಟ್ಟಣದಲ್ಲಿ ಅವರು ಗೆದ್ದು ಬಂದಿದ್ದಾರೆ ಸ್ನೇಹಿತರೆ. ಅವರ ಗೆಲುವಿಗೆ ಕಾರಣರಾಗಿರುವವರನ್ನು ಕರೆದು ಕೃತಜ್ಞತಾ ಭಾವದಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಮುಖಾಂತರವಾಗಿ ಅವರು ಮೆಚ್ಚುಗೆಯನ್ನು ಪಡೆಯಲು ಈ ಸಮಾರಂಭವನ್ನು ದಿನಾಂಕ 2/2/2025ರಂದು ಚನ್ನಪಟ್ಟಣದ ಮಹದೇಶ್ವರ ದೇವಸ್ಥಾನದ ಹತ್ತಿರ ಆಯೋಜಿಸಿದ್ದಾರೆ ಸ್ನೇಹಿತರೆ. ನಾನು ಈ ವಿಷಯವನ್ನು ಹೇಳಲು ನಿಮ್ಮ ಮುಂದೆ ಬಂದಿಲ್ಲ ಸ್ನೇಹಿತರೆ. ನಾವು ಕಂಡರಿಯದ ಕೇಳರಿಯದ ವಿಷಯವನ್ನು ತಿಳಿದುಕೊಳ್ಳಲು ನಾನು ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಒಂದೆರಡು ದಿನಗಳಿಂದ ನಾನು ಚನ್ನಪಟ್ಟಣದಲ್ಲಿರುವಂತಹ ಸಾತನೂರು ಸರ್ಕಲಿಂದ ಮಹದೇಶ್ವರ ನಗರದವರೆಗೂ ರಸ್ತೆಯನ್ನು ಗಮನಿಸುತ್ತಾ ಬಂದಿದ್ದೇನೆ ಸ್ನೇಹಿತರೆ. ವಿಷಯವನ್ನು ಪ್ರಸ್ತಾಪಿಸಲು ನಿಮ್ಮ ಮುಂದೆ ಬಂದಿಲ್ಲ ಸ್ನೇಹಿತರೆ. ನಾವು ಕಂಡರಿಯದ ಕೇಳರಿಯದ ವಿಚಾರಗಳ ಬಗ್ಗೆ ನಾನು ನಿಮ್ಮ ಜೊತೆ ತಿಳಿಸಿಕೊಡುವುದಕ್ಕಾಗಿ ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ನಾನು 2 ದಿನಗಳಿಂದ ಗಮನಿಸ್ತಾ ಇದ್ದೇನೆ ಸ್ನೇಹಿತರೆ, ಸಾತ್ನೂರು ಸರ್ಕಲಿಂದ ಮಹದೇಶ್ವರ ನಗರದವರೆಗೂ ರಸ್ತೆಗಳನ್ನು ಶುಚಿಗೊಳಿಸುವ ಕಾರ್ಯವನ್ನು ಶರವೇಗದಿಂದ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಂತರ ಹಳ್ಳ ಕೊಳ್ಳಗಳಿಗೆ ಡಾಂಬರೀಕರಣವನ್ನು ಮಾಡುವುದು ಶರವೇಗದಿಂದ ಅಧಿಕಾರಿಗಳು ಶುರು ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ನಾನು ನೋಡಿದ ಕ್ಷಣ ಏನು ವಿಸ್ಮಯ, ತುಂಬ ಆಶ್ಚರ್ಯವಾಗ್ತಿದೆ. ಯಾವಾಗಲೂ ಮಾಡದ ಕೆಲಸಗಳು ಈಗ ಶರವೇಗದಿಂದ ನಡೀತಾ ಇದೆ ಅಂತಂದರೆ ಅದರಲ್ಲಿ ನಮಗೆ ಕುತೂಹಲಾರ್ಹ ಘಟನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಹುಟ್ಟುಹಾಕುತ್ತೆ ಸ್ನೇಹಿತರೆ. ಏನಕ್ಕೆ ಅಂದರೆ ಕಾಂಗ್ರೆಸ್ಸಿನ ವರಿಷ್ಠ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಇಲ್ಲಿಗೆ ಬರುವ ಸಾಧ್ಯತೆ ಇರುವುದರಿಂದ ರಸ್ತೆಯ ಶುಚಿಗೊಳಿಸುವ ಕಾರ್ಯವು ಶರವೇಗದಲ್ಲಿ ನಡೀತಾ ಇತ್ತು ಸ್ನೇಹಿತರೆ. ಹಳ್ಳ ಕೊಳ್ಳಗಳಿಗೆ ಡಾಂಬರೀಕರಣವು ಶರವೇಗದಲ್ಲಿ ನಡೀತಾ ಇತ್ತು ಸ್ನೇಹಿತರೆ. ಈ ಕೆಲಸಗಳು ಶರವೇಗದಿಂದ ನಡೆಯುತ್ತಿದ್ದನ್ನು ಗಮನಿಸಿ ನಾನು ಯೋಚನೆ ಮಾಡಲು ಶುರು ಮಾಡಿದೆ ಸ್ನೇಹಿತರೆ. ಆ ಯೋಚನೆಯಲ್ಲಿ ನೂರಾರು ಪ್ರಶ್ನೆಗಳಿಗೆ ನನಗೆ ಉತ್ತರ ಸಿಗಲಿಲ್ಲ ಸ್ನೇಹಿತರೆ. ಆ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಟ್ಟು ನಿಮ್ಮ ಕಾಮೆಂಟ್ಗಳ ಮುಖಾಂತರ ಅದಕ್ಕೆ ನಾನು ಉತ್ತರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ನಾನು ಮಾಡಬೇಕು ಅಂತ ಅನಿಸ್ತಿದೆ ಸ್ನೇಹಿತರೆ. ಏನು ಈ ಪ್ರಶ್ನೆಗಳು ಅಂತಂದರೆ, ನೋಡಿ ಸ್ನೇಹಿತರೆ, ಪಕ್ಷದ ವರಿಷ್ಠರು ಮತ್ತು ಮುಖ್ಯ ಅಧಿಕಾರಿಗಳು ಬಂದು 2 ನಿಮಿಷದಲ್ಲಿ ಕೆಲಸವನ್ನು ಮುಗಿಸಿ ಆ ರಸ್ತೆಯಲ್ಲಿ ಹೊರಡುತ್ತಾರೆ ಸ್ನೇಹಿತರೆ. ಅವರಿಗಾಗಿ ಎಲ್ಲ ಅಧಿಕಾರಿಗಳು ಈ ಶುಚಿ ಕಾರ್ಯವನ್ನು ಮತ್ತು ಡಾಂಬರೀಕರಣವನ್ನು ಎಷ್ಟು ಶರವೇಗದಿಂದ ಮಾಡ್ತಾಯಿದ್ದಾರೆ ಸ್ನೇಹಿತರೆ, ಏತಕ್ಕೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ ಅನ್ನೋದು ನಂದು ಒಂದು ಪ್ರಶ್ನೆ ಸ್ನೇಹಿತರೆ. ಈ ಸಭೆ ಸಮಾರಂಭಗಳು ಇಲ್ಲದೆ ಹೋದಲ್ಲಿ, ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬರದೇ ಹೋದಲ್ಲಿ ಆ ರಸ್ತೆಯ ಗತಿ ಏನಾಗಬೇಕು ಸ್ನೇಹಿತರೆ? ಅಲ್ಲಿ ಓಡಾಡುವಂತಹ ಸಾವಿರಾರು ಜನರು ಏನಾಗಬೇಕು ಸ್ನೇಹಿತರೆ ಅನ್ನೋದು ನನ್ನ ಪ್ರಶ್ನೆ ಸ್ನೇಹಿತರೆ. ಇಂಥ ಕೆಲಸಗಳನ್ನು ಶರವೇಗದಲ್ಲಿ ಮಾಡುವ ಅಧಿಕಾರಿಗಳು ಜನಸಾಮಾನ್ಯರಿಗೆ ಯಾಕೆ ಮಾಡೋದಿಲ್ಲ ಸ್ನೇಹಿತರೆ? ಸ್ನೇಹಿತರೆ, ಇವರು ಎಷ್ಟು ಹಣವನ್ನು ವ್ಯಯಿಸಬಹುದು ಅನ್ನುವುದು ಇನ್ನೊಂದು ಪ್ರಶ್ನೆ ಸ್ನೇಹಿತರೆ. ಒಂದು ಲಾರಿಯನ್ನು ತುಂಬಿಸುವಷ್ಟು ಪೋಸ್ಟರ್ಗಳು ಸ್ನೇಹಿತರೆ. ಇದನ್ನೆಲ್ಲ ನೋಡಿದರೆ ಇದಕ್ಕೆ ಪೋಸ್ಟರ್ಗಳಿಗೆ ಎಷ್ಟು ದುಡ್ಡನ್ನು ಇವರು ಖರ್ಚು ಮಾಡಿದ್ದಾರೆಂದು ನಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಈ ಸಭೆಗೆ ಎಷ್ಟು ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡಬೇಕು, ಎಷ್ಟು ಸಂಚಾರಿ ಅಧಿಕಾರಿಗಳು ಕೂಡ ಇದಕ್ಕೆ ಕೆಲಸ ಮಾಡಬೇಕು ಅನ್ನೋದು ನೀವೇ ಅರ್ಥಕೊಳ್ಳಿ ಸ್ನೇಹಿತರೆ. ಅದನ್ನು ನಿಮಗೆ ಬಿಟ್ಟು ಬಿಡುತ್ತೇನೆ. ಇನ್ನೆಷ್ಟು ಸರ್ಕಾರದ ಹಣವನ್ನು ಇವರು ಪೋಲು ಮಾಡ್ತಾರೆ ಅನ್ನೋದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ಈ ಎಲ್ಲ ಪ್ರಶ್ನೆಗಳಿಗೆ ನೀವು ವಿಶ್ಲೇಷಣೆಯನ್ನು ಬರೆದು ಕಾಮೆಂಟ್ ಮುಖಾಂತರ ನನಗೆ ಉತ್ತರವನ್ನು ಹೇಳಬೇಕಾಗಿ ನಾನು ಎಲ್ಲರನ್ನ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ.
ಹಣವೆಂಬುದು ತುಂಬ ಅಗತ್ಯವಾಗಿರುವ ವಸ್ತು ಸ್ನೇಹಿತರೆ. ಅದು ಕೆಲವರಿಗೆ ಯಥೇಚ್ಛವಾಗಿ ಇದ್ದರೂ ಕೂಡ ಅದನ್ನು ಉಪಯೋಗಕ್ಕೆ ಬಾರದ ಪೇಪರ್ ಥರ ಕಾಣುತ್ತೆ ಸ್ನೇಹಿತರೆ. ಇನ್ನು ಕೆಲವರ ಹತ್ರ ಹಣವೇ ಇರುವುದಿಲ್ಲ ಸ್ನೇಹಿತರೆ. ಅದರ ಬೆಲೆಯು ಅವರು ತುಂಬ ಚೆನ್ನಾಗಿ ಅರಿತಿರ್ತಾರೆ. ಅದನ್ನೇ ಹೇಳೋದು ಸ್ನೇಹಿತರೆ, ಹಣವಿದ್ದರೆ ಅವರನ್ನು ಶ್ರೀಮಂತರಂತಾರೆ, ಹಣ ಇಲ್ಲದಿದ್ದರೆ ಅವನನ್ನು ಬಡವ ಅಂತಾರೆ ಸ್ನೇಹಿತರೆ. ನೋಡಿ, ಬರೀ ಹಣದಲ್ಲೇ ನಾವು ಬಡವ ಶ್ರೀಮಂತ ಅನ್ನೋ ಭೇದ ಭಾವವನ್ನು ನಾವು ಮಾಡ್ತಾ ಹೋಗ್ತೀರಿ ಸ್ನೇಹಿತರೆ. ಅದಕ್ಕೆ ಹಣವನ್ನು ಸರಿಯಾಗಿ ಉಪಯೋಗಿಸಿ ಅದನ್ನು ಉಪಯೋಗಕ್ಕೆ ಬರುವಂತಹ ನಾವು ಅದನ್ನು ಯೂಸ್ ಮಾಡಬೇಕು ಸ್ನೇಹಿತರೆ. ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮ ಎಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.